ಹಿಂದೂ ವಿರೋಧಿ ಕಾನೂನು ಅಂತ ಎಲ್ರಿಗೂ ಗೊತ್ತು. ಈ ಕಾಯ್ದೆಯ ಪ್ರಕಾರ ಹಿಂದೂಗಳು ತಾವು ಕಳ್ಕೊಂಡಿರೋ ದೇವಸ್ಥಾನ ಅಥವಾ ಮಂದಿರಗಳ ಜಾಗಕ್ಕಾಗಿ ಹೋರಾಟ ಮಾಡುವಂತಿಲ್ಲ, ವಾಪಸ್ ಪಡೆಯೋಕೆ ಪ್ರಯತ್ನ ಮಾಡೋ ಹಾಗಿಲ್ಲ, ಜೊತೆಗೆ ಕೇಳೋ ಅಧಿಕಾರವೇ ಇಲ್ಲ. ಇದರ ಪರಿಣಾಮ ಹಿಂದೂಗಳು ಎಷ್ಟೋ ಮಂದಿರಗಳನ್ನ ಕಳ್ಕೊಂಡಿರ್ತಾರೆ, ಅವುಗಳ ಮೇಲಿರೋ ಹಕ್ಕನ್ನೇ ಕಳೆದುಕೊಳ್ತಾರೆ. ಅಲ್ಲಿ ಅನ್ಯ ಧರ್ಮದ ಜಾಗಗಳಿದ್ರೆ ನೋಡಿಕೊಂಡು ಮುಚ್ಕೊಂಡು ಇರಬೇಕು ಅಷ್ಟೇ. ಉದಾಹರಣೆಗೆ ಮೊಘಲರ ರಾಜ ಔರಂಗ ಬೀಜ ಸಾರಿ ಸಾರಿ ಔರಂಗಜೇಬ ಆಗ ದೇವಸ್ಥಾನಗಳನ್ನೇ ಮಸೀದಿ ಮಾಡಿದ್ನಲ್ಲ, ಅದನ್ನು ನೋಡಿಕೊಂಡು ಹಿಂದೂಗಳು ಸುಮ್ಮನೆ ಇರಬೇಕಷ್ಟೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದೇ Congress ಮೈನಾರಿಟಿ ಕಮಿಷನ್ ಆಕ್ಟ್ ಅನ್ನು ಜಾರಿಗೆ ತರ್ತಾರೆ. ಅಲ್ಪಸಂಖ್ಯಾತರ ಆಯೋಗ ಅಸ್ತಿತ್ವಕ್ಕೆ ಬರುತ್ತೆ. ಇದರ ಅಡಿಯಲ್ಲಿ ಅಲ್ಪಸಂಖ್ಯಾತರಿಗೆ ವಿಶೇಷ ಸ್ಥಾನಮಾನ ಸಿಗೋಕೆ ಪ್ರಾರಂಭ ಆಗತ್ತೆ. ಇದನ್ನ ಓಲೈಕೆ ಅನ್ನಬೇಕೋ ಅನ್ನಬಾರದು ನೀವೇ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇನ್ನು ಮುಂದೆ ಹಿಂದೂಗಳಿಗೆ ಸತತವಾಗಿ ಅನ್ಯಾಯ ಆಗ್ತಾನೆ ಹೋಗುತ್ತೆ. ಅಲ್ಪಸಂಖ್ಯಾತರಿಗೆ ಫುಲ್ ಬಿರಿಯಾನಿ ಕಬಾಬು ಜೊತೆ.